ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Uday Kumar from Gowdru Diaries. ಮೊದಲನೇದಾಗಿ ನಿಮಗೆಲ್ಲ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಈಗ ನಾನಿರುವ ಜಾಗ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ನ್ಯಾಷನಲ್ ಕಾಲೇಜ್ ಗ್ರೌಂಡು, ಅಂದರೆ ಅವರೇಬೇಳೆ ಮೇಳ.
ಈಗ ನಿಮಗೆಲ್ಲ ಅವರೇಬೇಳೆ ಅಂದರೆ ಬರೀ ಸಾಂಬಾರು ಅಂತ ಮಾತ್ರ ಗೊತ್ತು. ಆದರೆ ಇಲ್ಲಿ ಅದೇ ಅವರೆಬೇಳೆಯಿಂದ ನೂರಾರು ಥರದ ತಿಂಡಿಗಳನ್ನ ಮಾಡಿದ್ದಾರೆ. ಸೊ ಅದನ್ನೆಲ್ಲ ತೋರ್ಸೋಕ್ಕಿಂತ ಮುಂಚೆ ನಿಮಗೆ ಈ ಅವರೆಬೇಳೆ ಮೇಳಕ್ಕೆ ಇರೋ ಇತಿಹಾಸದ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಈ ಅವರೆಬೇಳೆ ಮೇಳ ಸ್ಟಾರ್ಟ್ ಆಗಿದ್ದು ಎರಡು ಸಾವಿರನೇ ಇಸ್ವಿನಲ್ಲಿ. ಅದಕ್ಕಿಂತ ಮುಂಚೆ ನಮ್ಮ ರೈತರು ಅವ್ರು ಬೆಳೆದಿದ್ದ ಅವರೆಬೇಳೆನ ತಂದು ಬೆಂಗಳೂರಲ್ಲಿ ಮಾರಿ ವ್ಯಾಪಾರ ಆಗದೆ ಇರೋದನ್ನು ಹಾಗೆ ಬಿಸಾಕ್ತಿದ್ರಂತೆ. ಇದನ್ನು ನಮ್ಮ ವಿ ವಿ ಪುರಂನಲ್ಲಿರೋ ವಾಸವಿ ಕಾಂಡಿಮೆಂಟ್ಸ್ ಅವರು ನೋಡಿ ರೈತರ ಹತ್ರ ಹೋಗಿ ಕೇಳ್ತಾರೆ, ಬಿಸಾಕೋದನ್ನೆಲ್ಲ ನಮಗೆ ಕೊಡ್ರಿ, ನಾನು ಯೂಸ್ ಮಾಡ್ಕೊತೀನಿ ಅಂತ. ಆಮೇಲೆ ಇದೇ ಬಸವನಗುಡಿಯಲ್ಲಿ ನಡೆಯೋ ಕಡಲೆಕಾಯಿ ಪರಿಷೆನ ನೋಡಿ ಅದರಿಂದನೇ ಇನ್ಸ್ಪೈರ್ ಆಗಿದ್ದ ವಾಸವಿ ಕಾಂಡಿಮೆಂಟ್ಸ್ ಅವರು ಎರಡು ಸಾವಿರನೇ ಇಸ್ವಿನಲ್ಲಿ ಈ ಅವರೇಬೇಳೆ ಮೇಳನ ಸ್ಟಾರ್ಟ್ ಮಾಡ್ತಾರೆ. ಪ್ರಾರಂಭದಲ್ಲಿ ಬರೀ ಹತ್ತು ಸ್ಟಾಲ್ಗಳನ್ನ ಹೊಂದಿದ್ದ ಇದು ಈಗ ನೂರಕ್ಕೂ ಹೆಚ್ಚು ಸ್ಟಾಲ್ಗಳನ್ನ ಹೊಂದಿರುವ ದೊಡ್ಡ ಮೇಳ ಆಗಿದೆ. ಅವರೆಕಾಯಿನ ಹಸಿಯನ್ ಬೀನ್ಸ್ ಅಥವಾ ಬ್ರಾಡ್ ಬೀನ್ಸ್ ಅಂತಲೂ ಕರೀತಾರೆ. ಕೆಲವ್ರಿಗೆ ಅವರೆಕಾಯಿ ಅವರೇಬೇಳೆ ಅಂದರೆ ಬರೀ ಗ್ಯಾಸ್ಟ್ರಿಕ್ ಮಾತ್ರ. ಆದರೆ ಅವರೆಕಾಯಿ ಅಥವಾ ಅವರೇಬೇಳೆಯಲ್ಲಿ ಪೊಟ್ಯಾಷಿಯಂ, ಮೆಗ್ನೀಷಿಯಂ ಮತ್ತು ಪ್ರೋಟೀನ್ಗಳಿರುತ್ತೆ. ಈ ಮೇಳದ ಮೂಲ ಉದ್ದೇಶ ಏನಂದರೆ ನಮ್ಮ ಕರ್ನಾಟಕದ ರೈತರಿಗೆ ಬೆಂಬಲ ಕೊಡೋದು. ಇದು ನಮ್ಮ ಅವರೇಬೇಳೆ ಮೇಳದ ಇತಿಹಾಸ. ಈ ಮೇಳ ಇಪ್ಪತ್ತ್ಮೂರು ವರ್ಷದಿಂದ ಸತತವಾಗಿ ಸಕ್ಸಸ್ ಕಾಣ್ತಾ ಬಂದಿದೆ. ಸೊ ಇದು ಇಪ್ಪತ್ನಾಲ್ಕನೇ ವರ್ಷ. ಇನ್ನೂ ಮೂರು ದಿನ ಅಂದರೆ ಭಾನುವಾರದವರೆಗೂ ಈ ಮೇಳ ನಡೀತಾ ಇರುತ್ತೆ. ಇಲ್ಲಿಗೆ ಯಾವುದೇ ಥರದ ಎಂಟ್ರಿ ಫೀಸ್ ಇರಲ್ಲ. ಸೊ ನೀವು ನಿಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಡು ಇಲ್ಲಿಗೆ ಬರ್ಬೋದು. ಇಲ್ಲಿರೋ ಎಲ್ಲ ಥರದ ತಿಂಡಿಗಳನ್ನ ಟೇಸ್ಟ್ ಮಾಡ್ಬೋದು.
ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋನ ಮೊದಲನೇ ಸತಿ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ.
Like, subscribe, share.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ತೆ.